ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಹಳ್ಳಿಗಳಲ್ಲಿ ಇನ್ನೂ ಗೌಪ್ಯವಾಗಿ ಬಾಲ್ಯ ವಿವಾಹಗಳು ನಡೆಯುತ್ತಿವೆ. ಇದರಿಂದ ಮಕ್ಕಳ ಮಾನಸಿಕ, ದೈಹಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ ಬೆಳವಣಿಗೆಗಳ ಮೇಲೆ ಗಂಭೀರ ದುಷ್ಪರಿಣಾಮಗಳು ಬೀರುತ್ತವೆ. ಇದೊಂದು ಸಮಾಜಕ್ಕೆ ಮಾರಕವಾದ ಪದ್ಧತಿಯಾಗಿದೆ ಎಂದು ಸ್ನೇಹ ಐಎಲ್ಪಿ ಸಂಯೋಜಕ ಸಾಗರ್ ಘಾಟಗೆ ಹೇಳಿದರು. ತಾಲೂಕಿನ ಇಂಗಳಗಿಯ ಹನುಮಾನ್ ದೇವಸ್ಥಾನದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಹಿಳಾ ಸಬಲೀಕರಣ ಘಟಕ, ಮಿಷನ್ ಶಕ್ತಿ ಯೋಜನೆ ಹಾಗೂ ಸ್ನೇಹ ಐಎಲ್ಪಿ ಸಹಯೋಗದಲ್ಲಿ ನಡೆದ ಸುರಕ್ಷತೆ, ಭದ್ರತೆ ಮತ್ತು ಸಬಲೀಕರಣಕ್ಕಾಗಿ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ನಮ್ದು ಎಲ್ಲ 30 ಜಿಲ್ಲೆಗಳಲ್ಲೂ ಕೂಡ ನಾವು ಕೆಲಸ ಮಾಡ್ತಾ ಇದೀವಿ. ಪ್ರತಿ ಜಿಲ್ಲೆಯಲ್ಲೂ 5-5 ಜನ ಕೆಲಸ ಮಾಡ್ತಾ ಇದೀವಿ. ಸೊ ನಮ್ಮ ಕೆಲಸ ಒಂದು ಈ ಮಹಿಳೆಯರು ಮತ್ತು ಮಕ್ಕಳಿಗಿರುವಂತಹ ಯೋಜನೆಗಳ ಬಗ್ಗೆ, ಸರ್ಕಾರಿ ಯೋಜನೆಗಳು ಏನಿದಾವ ಅದನ್ನ ಬಗ್ಗೆ ಎಲ್ಲ ಊರುಗಳು, ಗ್ರಾಮೀಣ ಮಟ್ಟದ ಸ್ಕೂಲು, ಕಾಲೇಜು, ಅಂಗನವಾಡಿ, ಗ್ರಾಮ ಪಂಚಾಯತ್ ಎಲ್ಲಾ ಕಡೆ ನಾವು ಹೋಗಿ ಅವೇರ್ನೆಸ್ ಮಾಡ್ತೇವೆ, ಅಂದ್ರೆ ಹೇಳ್ತೇವಿ. ಅದ್ರ ಜೊತೆಗೆ ಯಾರ ಹೆಣ್ಮಕ್ಳಿಗೆ ತೊಂದರೆ ಆಯ್ತು, ಈಗ ಗಂಡನಿಂದ ಅತ್ತೆ ಮಾವ ಏನಾರ ಪ್ರಾಬ್ಲಮ್ ಮಾಡಿದ್ರೆ ನಮ್ಮ ಹತ್ರ ಬಂದು ಅವ್ರು ಹೇಳಿದ್ರಂದ್ರೆ ಒಂದು ಮಹಿಳಾ ಸಾಂತ್ವನ ಕೇಂದ್ರ ಅಂತದಾವ, ಸ್ವಧಾರ ಕೇಂದ್ರ ಅಂತದಾವ, ಒನ್ ಸ್ಟಾಪ್ ಸೆಂಟರ್ ಅಂತ ನಮ್ಮ ಇಲಾಖೆಯಿಂದ ವರ್ಕ್ ಮಾಡ್ತಾ ಇದಾವ. ಅಲ್ಲಿ ನಾವು ಅವ್ರನ್ನ ಕಳ್ಸಿಕೊಡ್ತೀವಿ. ಅಲ್ಲಿ ಹೋದ್ರೆ ಆ ಹೆಣ್ಮಗಳಿಗೆ ಆ ಸಮಸ್ಯೆನ ಕೇಳ್ಕೊಂಡು ಅವ್ರಿಗೆ ಸೌಲಭ್ಯವನ್ನ ಕೊಡ್ತಾರೆ. ಇನ್ನು ಮೂರನೇ ಕೆಲಸ ಏನಂದ್ರೆ, ಹೆಣ್ಮಕ್ಳಿಗೆ ಏನಾರ ಟ್ರೈನಿಂಗ್ ಬೇಕಾಗಿತ್ತಂದ್ರೆ ಈಗ ಬ್ಯೂಟಿ ಪಾರ್ಲರು, ಆಮೇಲೆ ಇಲ್ಲಿ ನಾವು ಮನೇಲಿ ಕಲತ್ ಕೂತಿದೀವಿ, ಖಾಲಿ ಕೂತಿದೀವಿ ಅಂದಾಗ ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಟೇಲರಿಂಗ್ ಆಗಿರ್ಬೋದು, ಅವ್ರು ಏನಾರ ಕಲಿತೀವಿ ಅಂದ್ರೆ ನಮ್ಮ ರೂಟ್ ಸೆಟ್ ಅಂತ ಸಂಸ್ಥೆ ಇದೆ ಬಿಜಾಪುರಲ್ಲಿ, ಅಲ್ಲಿ ನಾವು ಕಳ್ಸಿಕೊಡ್ತೀವಿ. ಇಂಡಿಯನ್ ಫ್ಯಾಷನ್ ಟೆಕ್ನಾಲಜಿ ಅಂತ ಸಂಸ್ಥೆ ಇದೆ, ಅಲ್ಲಿ ಕಳ್ಸಿಕೊಡ್ತೀವಿ. ರೂಟ್ ಸೆಟ್ ಅಲ್ಲಿ ಅಲ್ಲೇ ಇದ್ದು ಅವರು ಕಲಿಬೇಕಾಗತ್ತೆ. 45 ದಿನ ಅಲ್ಲೇ ಇರ್ಬೇಕು. ಊಟ, ತಿಂಡಿ, ನಾಷ್ಟ ಎಲ್ಲ ಅವರೇ ಕೊಡ್ತಾರೆ, ವಿತ್ ಚಾ ಎಲ್ಲ ಅವರೇ ಕೊಡ್ತಾರ. ನಿಮಗೊಂದು ಸರ್ಟಿಫಿಕೇಟ್ ಕೊಟ್ಟು ಕಳಿಸ್ತಾರ. ಯಾವುದೇ ಹೆಣ್ಣು ಮಕ್ಕಳು ಖಾಲಿ ಇದ್ರಂದ್ರ, ಕಲ್ತೇವ್ರಿ ಮನ್ಯಾಗ ಖಾಲಿ ಕೂತೇವಂದ್ರ ಅಂತ ಹೆಣ್ಮಕ್ಳು ಕಳ್ಸ್ಕೊಡ್ರಿ. ಅಲ್ಲಿ ಅವರು ಹಾಸ್ಟೆಲ್ ಗಿಸ್ಟೆಲ್ ಎಲ್ಲ ಇದೆ, ಆ ತರನು ಕಲಿಯೋರಿದ್ದಾರೆ. ಇಲ್ರಿ ನಾವು ಮನೆಯಿಂದ ಹೋಗಿ ಬಂದು ಕಲಿತೀವಿ, ನಮ್ ಗಂಡ ಇದಾರೆ, ಮಕ್ಳಿದಾವ ಅಂದ್ರೆ ಇಂಡಿಯನ್ ಫ್ಯಾಷನ್ ಟೆಕ್ನಾಲಜಿ ಅವ್ರು ನಿಮಗೆ ಹೊಲಿಗೆ ತರಬೇತಿ ಕಲಿಸ್ಕೊಡ್ತಾರೆ. ಹೊಲಿಗೆ ಕಲಿಸೋದು ಎಲ್ಲ ಕಲಿಸ್ತಾರ. ವಿತ್ ನೀವು ಹೋಗಿ ಬಂದಿದ್ ಗಾಡಿ ಚಾರ್ಜ್ ಸಹ ಅವರೇ ಕೊಡ್ತಾರೆ. ಸೊ ಇದು ಕೂಡ ಒಂದು ಹೆಲ್ಪ್ ಆಗುತ್ತಾ. ಅದ್ರ ಜೊತೆಗೆ ಇವನೇನ ಬಾಲ್ಯ ವಿವಾಹದ ರಿಲೇಟೆಡ್ ನಾವು ಕಾರ್ಯಕ್ರಮವನ್ನ ಮಾಡ್ತೀವಿ. ಸೊ ಇವತ್ತಿನ ಕಾರ್ಯಕ್ರಮ ನಾ ಆಗಲೇ ಹೇಳಿದೆ ಸರ್, ನಿಮಗೆ ಬಹಳಷ್ಟು ಮಾಹಿತಿ ಕೊಟ್ಟಾರ. ಸೊ ನೋಡ್ರಿ, ನಾನು ಇಲ್ಲಿ ಒಂದು ಮಾಹಿತಿ ಏನಂದ್ರ 2021-22ನೇ ಸಾಲಿಗೆ ಕೇಳ್ರಿ, ಇಲ್ಲಿ 21-22ನೇ ಸಾಲಿಗೆ ಬರೀ ನಮಗ್ ಮಾಹಿತಿ DHO office ಅವರು ನನಗೆ ಮಾಹಿತಿ ಕಳ್ಸಿದಾರ. ಆ ಮಾಹಿತಿ ಒಳಗ 359 ಮಕ್ಕಳು ಬಾಲ್ಯ ವಿವಾಹದಲ್ಲಿ ಒಳಗಾಗಿದ್ದಾರೆ 2021-22. ಇವತ್ ಬೆಳಿಗ್ಗೆನೆ ಬಂದಿದೆ ನನಗೆ. 22-23ನೇ ಸಾಲಲ್ಲಿ 492 ಮಕ್ಕಳು ಬಾಲ್ಯ ವಿವಾಹಕ್ಕೆ ಒಳಗಾಗಿದಾರ. 2023-24ಕ್ಕ 291 ಮಕ್ಕಳ ಮೇಲೆ ಬಾಲ್ಯವಾಗಿದೆ. 2024-25 ಸ್ವಲ್ಪ ಕಡಿಮೆ ಆಗೈತ್ರಿ, 77 ಆಗಿದಾವ.
ಸೊ ಈಗ ಏಪ್ರಿಲ್ ಇಂದ ಇಲ್ಲಿವರೆಗೂ 9 ಕೇಸ್ ಆಗಿದಾವ. ಇವೆಲ್ಲ ಕೇಸ್ಗಳು ಆಲ್ಮೋಸ್ಟ್ ಅಲ್ಲಿ ಬರೀ 4-5 ವರ್ಷದಲ್ಲಿ 1228 ಕೇಸ್ ಆಗ್ಯಾವ. ಇವರೆಲ್ಲ ಬಾಲ ಗರ್ಭಿಣಿಯರು, ಅಂದ್ರ 18 ವರ್ಷಕ್ಕಿಂತ ಕಡಿಮೆ ಇರುವ ಮಕ್ಕಳು. ನೋಡ್ರಿ, ಬರೀ DH officer ಬೆಳಿಗ್ಗೆನೆ ಕಳ್ಸ್ಯಾರ ನನಗೆ. ಸೊ ನೋಡ್ರಿ, ನಮ್ಮ ಜಿಲ್ಲೆ 1 ನಂಬರ್ ಇದೆ ಸರ್ ಹೇಳ್ದಂಗೆ. ನಾವೆಲ್ಲದ್ರಲ್ಲೂ ಮುಂದಿಲ್ರಿ, ಬಾಲ್ಯ ವಿವಾಹ ಮಾಡೋದ್ರಾಗ ಮುಂದದೀವಿ ಅಂತ ನಾವು.